ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಒಂದು ಒಳ್ಳೆ ಸಾರು ಮತ್ತು ಪಲ್ಯ ಮಾಡ್ತಾಯಿದ್ದೀನಿ. ಮುದ್ದೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ, ಮುದ್ದೆ ಅನ್ನದ ಜೊತೆಗೆಲ್ಲ. ಹೆಂಗೆ ಮಾಡೋದು ಅಂತ ನೋಡೋಣ, ಬೇಗ ತೋರಿಸ್ಬಿಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅನ್ಕೋತೀನಿ. ಮೊದಲಿಗೆ ನಾನು ಇಲ್ಲಿ ಒಂದು ಅರ್ಧ ಕಟ್ಟಷ್ಟು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಏನಾದರೂ ಕರಿಬೋದು. ತೊಳೆದು ನೀಟಾಗಿ ಸೋಸಿ ತೊಳೆದಿಟ್ಕೊಂಡಿದ್ದೀನಿ. 100 ಗ್ರಾಮಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ತೊಳ್ಕೊಂಬಿಡ್ತೀನಿ ತೊಗರಿಬೇಳೆ. ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 100 ಗ್ರಾಮಷ್ಟು ತೊಗೊಂಡಿದ್ದೀನಿ ತೊಗರಿಬೇಳೆ, ತೊಳೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಸ್ಟವ್ ಮೇಲೆ ಏನು ಮಾಡಿದ್ದೀನಿ, ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಕುಕ್ಕರ್ಗೆ ಹಾಕ್ತಾಯಿಲ್ಲ ಸೊಪ್ಪು ಕಾಳನ್ನ, ಡೈರೆಕ್ಟಾಗಿ ಒಲೆ ಮೇಲೆ ಬೇಯಿಸ್ಕೊತಾ ಇದ್ದೀನಿ ಪಾತ್ರೆಗೆ ಹಾಕ್ಕೊಂಡು. ನೋಡಿ ನೀರು ಮಳ್ತಾ ಇದೆ. ತೊಗರಿಬೇಳೆ ತೊಳೆದಿಟ್ಕೊಂಡಿದ್ನಲ್ಲ, ಬೇಳೆ ಸೇರಿಸ್ಬಿಡ್ತೀನಿ. ಇವಾಗ ಮಳ್ಳ ನೀರಿಗೆ ಹಾಕಿದ್ರೆ ಬೇಗ ಬೇಯ್ಕೊಂಬಿಡುತ್ತೆ ಬೇಳೆ. ನೋಡಿ ಕುದೀತಾ ಇದೆ. ಅದ್ರ ಜೊತೆಗೆ 2 ಟೊಮೆಟೊ ಹಾಕ್ತೀನಿ, ಚೆನ್ನಾಗಿ ಹಣ್ಣಾಗಿರೋ ನಾಟಿ ಟೊಮೆಟೊ. ಅಷ್ಟೊತ್ತು ನಾನಿಲ್ಲಿ ಬೇಳೆ ಒಂದು ಅರ್ಧ ಬೇಯೋಷ್ಟೊತ್ತಿಗೆ ಸೊಪ್ಪು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿ ಈ ಥರ ಸೊಪ್ಪು ಕಟ್ ಮಾಡ್ಕೋಬೇಕು. ಯಾವತ್ತೇ ಆಗಲಿ ಸಬ್ಸಿಗೆ ಸೊಪ್ಪು ತೊಳೆದ್ಮೇಲೆ ಕಟ್ ಮಾಡ್ಕೋಬೇಕು. ಮೊದಲೇ ಕಟ್ ಮಾಡಿಬಿಟ್ಟು ತೊಳಿತೀನಿ ಅಂದರೆ ಅದು ಕೈಗೆ ಸಿಗಲ್ಲ, ತೊಳೆಯೋದಕ್ಕಾಗೋದೇ ಇಲ್ಲ. ಅದರಿಂದ ಮೊದಲೇ ಕ್ಲೀನ್ ಮಾಡಿಕೊಂಡು ತೊಳೆದು ಆಮೇಲೆ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೇಳೆ ಎಷ್ಟು ಬೆಂದಿದೆ ನೋಡೋಣ ಬನ್ನಿ. ನೋಡಿ ಬೇಳೆ ಈ ಥರ ಬೆಂದಿದೆ, ಸಾಕು ಇಷ್ಟು ಬೆಂದಿದ್ರೆ. ಇವಾಗ ಸೊಪ್ಪು ಹಾಕೊಂಬಿಡೋಣ. ನಾನು ಟೊಮೆಟೊ ಎತ್ತಿಟ್ಕೊಂಡಿದ್ದೀನಿ ಸಾರಿಗೆ. ಇವಾಗ ಇದಕ್ಕೆ ಸೊಪ್ಪು ಸೇರಿಸ್ಕೊಂಡ್ಬಿಡ್ತೀನಿ ನಾನು. ಕುಕ್ಕರ್ಗೆ ಹಾಕಲ್ಲ, ನನಗೆ ಕುಕ್ಕರ್ಗೆ ಹಾಕಿದ್ರೆ ಉಪ್ಸಾರಿಗೆಲ್ಲ ಅಷ್ಟು ರುಚಿ ಬರಲ್ಲ ಅಂತ ನಾನು ಕುಕ್ಕರ್ಗೆ ಹಾಕಲ್ಲ, ಪಾತ್ರೆಯಲ್ಲೇ ಬೇಯಿಸ್ಕೊತೀನಿ. ನೀವು ಬೇಕಂದರೆ ಕುಕ್ಕರ್ಗೆ ಹಾಕಿ ಮಾಡ್ಕೋಬೋದು. ಡೈರೆಕ್ಟಾಗಿ ಬೇಳೆ ಸೊಪ್ಪು ಎರಡು ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗಿಸ್ಕೋಬೋದು. ನಾನು ಪಾತ್ರೆಯಲ್ಲೇ ಮಾಡ್ಕೋತೀನಿ ಯಾವಾಗ್ಲೂ. ಸೊಪ್ಪು ಬೇಳೆ ಬೇಯೋಷ್ಟೊತ್ತಿಗೆ ಇದು ಪಲ್ಯಕ್ಕೆ ಏನು ಬೇಕೋ ಇದು ರೆಡಿ ಮಾಡ್ಕೊಂಬಿಡೋಣ ಬನ್ನಿ. ಒಂದು 4 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು. ಕಟ್ ಮಾಡ್ಕೊಂಬಿಡೋಣ ಈರುಳ್ಳಿ ಎಲ್ಲ. ಒಂದು ಸೈಡಲ್ಲಿ ಬೇಳೆ ಮತ್ತು ಸೊಪ್ಪು ಬೇಯ್ತಾ ಇದೆ. ಅಷ್ಟೊತ್ತು ನಾನಿಲ್ಲಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪು ಪಲ್ಯಕ್ಕೆ ಒಂದೇ ಒಂದು ಕಡ್ಡಿ ಕರಿಬೇವು ಎತ್ಕಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಸೊಪ್ಪು ಬೇಳೆ ಈ ಥರ ಬೆಂದಿದೆ. ಕುಕ್ಕರ್ಗೆ ಹಾಕ್ಬಿಟ್ರೆ ಬೇಳೆ ಸಿಗೋದೇ ಇಲ್ಲ ಕೈಗೆ, ಆ ಥರ ಬೆಂದೋಗ್ಬಿಡುತ್ತೆ. ಅದಕ್ಕೆ ಪಾತ್ರೆಯಲ್ಲಿ ಬೇಯಿಸ್ಕೊತೀನಿ. ನೋಡಿ ಈ ಥರ ಬೆಂದಿದೆ. ಇದು ಸಪ್ರೇಟ್ ನಾನು ಸೋಸ್ಕೊಂಬಿಡ್ತೀನಿ, ಅಂದರೆ ನೀರು ಸಪ್ರೇಟು, ಸೊಪ್ಪು ಕಾಳು ಸಪ್ರೇಟ್ ಮಾಡ್ಕೊಂಬಿಡ್ತೀನಿ. ಅಷ್ಟೊತ್ತಿಗಿಲ್ಲಿ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. 7ರಿಂದ 8 ಒಣಮೆಣ್ಸಿನ್ಕಾಯಿನ ಸುಟ್ಕೊಂಡಿದ್ದೀನಿ. ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಒಂದು 10ರಿಂದ 12 ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನಿವಾಗ ಒಂದು ಅವರೆಕಾಳಿಗಿಂತ ಸ್ವಲ್ಪ ದಪ್ಪದು ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. 2 ಟೊಮೆಟೊ ಬೇಯಿಸ್ಕೊಂಡಿದ್ನಲ್ಲ ಕಾಳು ಜೊತೆ, ಅದನ್ನು ಸೇರಿಸ್ಕೊಂಡಿದ್ದೀನಿ.
ಇಷ್ಟು ಸೇರಿಸ್ಕೊಂಡ್ಮೇಲೆ ನಾನು ಸೊಪ್ಪು ಬೇಳೆ ಎತ್ಕೊಂಡಿದ್ದೀನಿ ಸಾರಿಗೆ ಅಂತ. ಅದು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಇಷ್ಟು ರುಬ್ಬಿಟ್ಟು ಒಂದು ಅರ್ಧನ ಆಮೇಲೆ ಇದ್ರ ಜೊತೆಗೆ ಸೊಪ್ಪು ಕಾಳು ಸೇರಿಸ್ಕೊಂಡು ರುಬ್ಕೋತೀನಿ. ಅಷ್ಟೊತ್ತಿಗೆ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಬಾಣಲೆ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಸೇರಿಸ್ಕೊಂಡಿದ್ದೀನಿ 2 ಸ್ಪೂನು. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ ಚಟಪಟ ಅಂತಿದ್ದಂಗೆ ಒಣಮೆಣ್ಸಿನ್ಕಾಯಿ ಮುರಿದಿಟ್ಕೊಂಡಿದ್ನಲ್ವ, ಅದು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿನೂ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಬಣ್ಣ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ತೆಂಗಿನಕಾಯಿ ತುರಿ ಸೇರಿಸ್ಕೊತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ. ಕಾಯಿ ತುರಿ ಇಷ್ಟೇ ಬೇಕು ಅಂತ ಏನಿಲ್ಲ. ಜಾಸ್ತಿ ಇಷ್ಟ ಆಗೋರು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ. ಇಲ್ಲ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಅಂದರೆ ಕಡಿಮೆ ಸೇರಿಸ್ಕೊಳ್ಳಿ. ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬರೀ ಈರುಳ್ಳಿ ಜೊತೆನೇ ಪಲ್ಯ ಮಾಡ್ಕೋಬೋದು. ಇವಾಗ ಸೊಪ್ಪು ಬೇಳೆ ಬಸ್ಕೊಂಡಿದ್ನಲ್ವ, ಅದನ್ನು ಸೇರಿಸ್ಕೊಂಬಿಟ್ಟಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇಷ್ಟು ನೀರು ಸ್ವಲ್ಪನೂ ನೀರಿನ ಅಂಶ ಇಲ್ದಂಗೆ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊಂಬಿಟ್ರೆ ಸ್ಟವ್ ಮೇಲೆ ಪಲ್ಯ ರೆಡಿ ಆಯಿತು. ಇವಾಗ ನಾನು ಸಾಂಬಾರು ರುಬ್ಕೊಂಡಿದ್ನಲ್ವ, ಅದನ್ನು ಒಂದು ಪಾತ್ರೆ ಇಟ್ಕೊಂಡು ರುಬ್ಕೊಂಡಿದ್ದಂಥ ಖಾರನು ಮತ್ತು ನೀರು ಬಸ್ಕೊಂಡಿದ್ನಲ್ವ ಕಾಳು ಬೇಳೆದು, ಆ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ತುಂಬ ಬೇಗ ಆಗೋಗ್ಬಿಡುತ್ತೆ ಉಪ್ಸಾರು ಪಲ್ಯ ಎಲ್ಲ. ಒಂದು 10 ನಿಮಿಷ ಸಾಕು, ಅದು ಬೇಯೋದಕ್ಕಷ್ಟೇ ಟೈಮ್ ತೊಗೊಳುತ್ತೆ. ತುಂಬಾ ಬೇಗ ಮಾಡ್ಕೊಂಬಿಡ್ಬೋದು. ಇವಾಗ ನಾನು ಸಾರಿಗೊಂದು ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಇವತ್ತು. ಒಗ್ಗರಣೆ ಕೊಟ್ಟರು ನಡೆಯುತ್ತೆ, ಕೊಡಲಿಲ್ಲ ಅಂದ್ರೆ ನಡೆಯುತ್ತೆ. ಇವತ್ತು ನಾನು ಒಗ್ಗರಣೆ ಕೊಟ್ಕೋತಿದ್ದೀನಿ. ಚಿಕ್ಕದೊಂದು ಒಗ್ಗರಣೆದು ಸೌಟು ಇಟ್ಕೊಂಡು ಅದಕ್ಕೊಂದೆರಡು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿದೆ. ಜೊತೆಗೆ ಒಂದೆರಡು ಸಾಸಿವೆ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು 4 ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಅದು ಡೈರೆಕ್ಟಾಗಿ ಒಗ್ಗರಣೆ ಕೊಟ್ಬಿಟ್ಟೆ ಸಾರಿಗೆ. ಇಷ್ಟೇ, ಸಾರು ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು. ಅಷ್ಟರಲ್ಲಿ ಸೈಡಲ್ಲಿ ಮುದ್ದೆನೂ ಮಾಡ್ಕೊಂಬಿಟ್ಟೆ.
ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೋತೀರಾ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.